ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತ ಸಂವಿಧಾನ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಅಂಡ್ ರಿಪೀಟೆಡ್ ಕ್ವಶನ್ಗಳನ್ನು ವಿವರಣಾತ್ಮಕವಾಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ, ಭಾರತದ ಸಂವಿಧಾನದ ಪ್ರಸ್ತಾವನೆ ಪ್ರಾರಂಭವಾಗುವುದು ಯಾವ ವರ್ಡ್ಗಳಿಂದ? ಸರಿಯಾದ ಉತ್ತರ option B, we the people of India. ಭಾರತದ ಪ್ರಜೆಗಳಾದ ನಾವು ಅಂತೇಳಿ ಶುರುವಾಗುತ್ತೆ. ಕನ್ನಡದಲ್ಲಿ ನೋಡಿದ್ರೆ ಭಾರತದ ಪ್ರಜೆಗಳಾದ ನಾವು ಅಂತೇಳಿ ಶುರುವಾಗುತ್ತೆ. ಸೊ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಪ್ರಿಯಾಂಬಲ್ ಬಗ್ಗೆ ತುಂಬ ಇಂಪಾರ್ಟೆಂಟ್ ಅಂಶಗಳಿದೆ. ಏನು ಕೇಳಿದ್ರೆ ಇದನ್ನ ಪ್ರಸ್ತಾವನೆ ಅಥವಾ ಪ್ರಿಯಾಂಬಲ್ ಅಂತ ಕರಿತೀವಿ. ಎನ್ ಎ ಪಾಲ್ಕಿವಾಲ ಅವರು ಎನ್ ಎ ಪಾಲ್ಕಿವಾಲ ಅವರು ಸಂವಿಧಾನದ ಪ್ರಸ್ತಾವನೆಯನ್ನ identity card of Indian constitution ಅಂತ ಕರೆದ್ರು. Identity card of Indian constitution ಅಂತೇಳಿ ಕರೆದ್ರು. ಹಾಗೇನೆ ಕೆ ಎಂ ಮುನ್ಷಿ ಇದಾರಲ್ಲ, ಕೆ ಎಂ ಮುನ್ಷಿ ಏನಂತ ಕರೆದ್ರು ಕೇಳಿದ್ರೆ, ಕೆ ಎಂ ಮುನ್ಷಿ ಅವರು ಸಂವಿಧಾನದ ಪ್ರಸ್ತಾವನೆಯನ್ನ political horoscopy of Indian constitution ಅಂತ ಕರೆದ್ರು. Political horoscopy of Indian constitution ಅಂತ ಕರೆದ್ರು. ನೋಡಿ, ಎನ್ ಎ ಪಾಲ್ಕಿವಾಲ ಅವರು ಸಂವಿಧಾನದ ಪ್ರಸ್ತಾವನೆಯನ್ನ identity card of Indian constitution ಅಂತ ಕರೆದ್ರೆ, ಕೆ ಎಂ ಮುನ್ಷಿ ಅವರು political horoscopy of Indian constitution ಅಂತ ಕರೆದ್ರು. ನೋಡಿ, ಈ ಒಂದು ಭಾರತದ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇಂಪಾರ್ಟೆಂಟ್ ಅಂಶ ನೋಟ್ ಮಾಡ್ಕೊಳ್ಳಿ, ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಸೋಷಿಯಲಿಸ್ಟ್, ಸೆಕ್ಯುಲರ್ ಮತ್ತು ಇಂಟಿಗ್ರಿಟಿ ಅನ್ನುವಂಥ ಪದಗಳನ್ನು ಸೇರಿಸಲಾಯಿತು. ಸೋಷಿಯಲಿಸ್ಟ್, ಸೋಷಿಯಲಿಸ್ಟ್, ಸೆಕ್ಯುಲರ್ ಮತ್ತು ಇಂಟಿಗ್ರಿಟಿ ಅನ್ನುವಂಥ ಪದವನ್ನು ಸೇರಿಸಲಾಯಿತು. ಸೊ ಈ ಪದವನ್ನು ಸೇರಿಸೋದಕ್ಕೆ ಶಿಫಾರಸು ಮಾಡಿದ ಸಮಿತಿ ವೆರಿ ವೆರಿ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ, Sardar Swarna Singh committee. Sardar Swarna Singh committee ಶಿಫಾರಸಿನ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸೋಷಿಯಲಿಸ್ಟ್, ಸೆಕ್ಯುಲರ್ ಮತ್ತು ಇಂಟಿಗ್ರಿಟಿ ಎನ್ನುವಂಥ ಪದಗಳನ್ನು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸೇರಿಸಲಾಯಿತು. ಸಂವಿಧಾನದ ನಲವತ್ನಾಲ್ಕನೇ ಅಧಿನಿಯಮ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ ತೆಗೆಯುವುದು. ಭಾರತ ಸಂವಿಧಾನ ರಚನೆಯಾದಾಗ ಆಸ್ತಿ ಹಕ್ಕು ಮೂಲಭೂತ ಹಕ್ಕಿನ ಪಟ್ಟಿಯಲ್ಲಿತ್ತು. ಮೊದಲಿಗೆ ಏಳು ಮೂಲಭೂತ ಹಕ್ಕುಗಳಿತ್ತು. ಸೊ ಆಸ್ತಿ ಹಕ್ಕನ್ನು ತೆಗೆಯೋದ್ರ ಮೂಲಕ ಪ್ರಸ್ತುತ ಪ್ರಸ್ತುತ ಪ್ರೆಸೆಂಟ್ ಎಷ್ಟಿದೆ ಕೇಳಿದ್ರೆ ಆರು ಮೂಲಭೂತ ಹಕ್ಕುಗಳು ಇವೆ.
ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಸಂವಿಧಾನಕ್ಕೆ ನಲವತ್ನಾಲ್ಕನೇ ತಿದ್ದುಪಡಿ ಮಾಡೋದ್ರ ಮೂಲಕ ತಿದ್ದುಪಡಿ ಮಾಡೋದ್ರ ಮೂಲಕ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಕೈ ಬಿಡಲಾಯಿತು. ಹಾಗಾದ್ರೆ ಪ್ರಸ್ತುತ ಆಸ್ತಿ ಹಕ್ಕು ಯಾವ ರೀತಿಯಾದ ಹಕ್ಕಾಗಿದೆ ಕೇಳಿದ್ರೆ, ಇದು ಈಗ ಕಾನೂನಾತ್ಮಕವಾದ ಹಕ್ಕಾಗಿದೆ. ಇದು ಎಲ್ಲಿದೆ ಕೇಳಿದ್ರೆ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಪ್ರಸ್ತುತ ಆಸ್ತಿ ಹಕ್ಕು ಎಲ್ಲಿದೆ, ಸಂವಿಧಾನದ ಯಾವ ವಿಧಿಯಲ್ಲಿದೆ ಕೇಳಿದ್ರೆ ಮುನ್ನೂರು ಎ ವಿಧಿಯಲ್ಲಿದೆ. ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. ಮೊದಲಿಗೆ ಸಂವಿಧಾನದಲ್ಲಿ ಏಳು ಮೂಲಭೂತ ಹಕ್ಕಿದ್ದು ಪ್ರಸ್ತುತ ಆರು ಮೂಲಭೂತ ಹಕ್ಕುಗಳಿವೆ. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸಂವಿಧಾನಕ್ಕೆ ನಲವತ್ನಾಲ್ಕನೇ ತಿದ್ದುಪಡಿ ತರೋದ್ರ ಮೂಲಕ ಆಸ್ತಿ ಹಕ್ಕನ್ನ ಮೂಲಭೂತ ಹಕ್ಕಿನ ಪಟ್ಟಿಯಿಂದ ತೆಗೆದು ಹಾಕಲಾಯಿತು. ಪ್ರಸ್ತುತ ಆಸ್ತಿ ಹಕ್ಕು ಒಂದು ಕಾನೂನಾತ್ಮಕ ಹಕ್ಕಾಗಿದ್ದು ಮುನ್ನೂರ ಎ ವಿಧಿ ಅಡಿಯಲ್ಲಿ ಬರುತ್ತೆ. ಸಂವಿಧಾನದ ಎಂಬತ್ತಾರನೇ ಅಧಿನಿಯಮ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ರೈಟ್ ಟು ಎಜುಕೇಶನ್ ಆಕ್ಟ್ಗೆ ಸಂಬಂಧಪಟ್ಟಿದೆ, ಅಂದ್ರೆ ಶಿಕ್ಷಣದ ಹಕ್ಕಿಗೆ ಸಂಬಂಧಪಟ್ಟಿದೆ. ಸಂವಿಧಾನದ ಎಂಬತ್ತಾರನೇ ಅಧಿನಿಯಮ ಇದನ್ನ ಎರಡ್ ಸಾವಿರದ ಎರಡರಲ್ಲಿ ಜಾರಿಗೆ ತರಲಾಯಿತು. ಎರಡ್ ಸಾವಿರದ ಎರಡರಲ್ಲಿ ಆರ್ಟಿಕಲ್ ಇಪ್ಪತ್ತೊಂದು ಎ ಮೂಲಕ, ಸಂವಿಧಾನದ ವಿಧಿ ಇಪ್ಪತ್ತೊಂದು ಎ ಮೂಲಕ ಎರಡ್ ಸಾವಿರದ ಎರಡರಲ್ಲಿ ಎಂಬತ್ತಾರನೇ ಅಧಿನಿಯಮವನ್ನ ಜಾರಿಗೆ ತರುವುದರ ಮೂಲಕ, ಎಂಬತ್ತಾರನೇ ತಿದ್ದುಪಡಿ ಮೂಲಕ ಶಿಕ್ಷಣದ ಹಕ್ಕನ್ನ ಜಾರಿಗೆ ತರಲಾಯಿತು. ಶಿಕ್ಷಣದ ಹಕ್ಕನ್ನು ಜಾರಿಗೆ ತರಲಾಯಿತು. ಇದರ ಅರ್ಥ ಆರರಿಂದ ಹದಿನಾಲ್ಕು ವಯೋಮಾನದ ಮಕ್ಕಳಿಗೆ ಆರರಿಂದ ಹದಿನಾಲ್ಕು ವಯೋಮಾನದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವುದಾಗಿದೆ. ಮೂಲಭೂತ ಕರ್ತವ್ಯಗಳು ಸಂವಿಧಾನದ ಯಾವ ಭಾಗದಲ್ಲಿವೆ? ಸರಿಯಾದ ಉತ್ತರ ಸಂವಿಧಾನದ ನಾಲ್ಕು ಎ ಭಾಗದಲ್ಲಿದೆ. ನಾಲ್ಕು ಎ ಭಾಗದಲ್ಲಿ ಮೂಲಭೂತ ಕರ್ತವ್ಯಗಳು ಕಂಡುಬರ್ತವೆ. ಸಂವಿಧಾನದಲ್ಲಿ, ಭಾರತ ಸಂವಿಧಾನದಲ್ಲಿ ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಸೇರಿಸಿದ್ದಾರೆ. ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಸೇರಿಸಿದ್ದಾರೆ. ಹನ್ನೊಂದು ಮೂಲಭೂತ ಕರ್ತವ್ಯಗಳಿವೆ. ಮಾರಲ್ ಅಬ್ಲಿಗೇಷನ್ ಆಧಾರದ ಮೇಲೆ ಈ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗಿದೆ. ಯಾವ ದೇಶದ ಸಂವಿಧಾನದಿಂದ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಆಯ್ದುಕೊಳ್ಳಲಾಗಿದೆ? ಸರಿಯಾದ ಉತ್ತರ ಐರ್ಲೆಂಡ್ ಸಂವಿಧಾನದಿಂದ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ತತ್ವಗಳನ್ನು ಆಯ್ದುಕೊಳ್ಳಲಾಗಿದೆ. ಹಾಗಾದರೆ ಐರ್ಲೆಂಡ್ ದೇಶದಿಂದ ಬೇರೆ ಯಾವ ಯಾವ ಅಂಶಗಳನ್ನು ಆಯ್ದುಕೊಳ್ಳಲಾಗಿದೆ ನೋಡ್ತಾ ಹೋದರೆ, ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಅಂದರೆ ರಾಷ್ಟ್ರಪತಿಗಳ ಚುನಾವಣೆ ವಿಷಯವನ್ನ ಐರ್ಲೆಂಡ್ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ. ಹಾಗೇನೆ ಅದರ ಜೊತೆಗೆ ರಾಜ್ಯಸಭೆಗೆ ಸದಸ್ಯರ ನಾಮನಿರ್ದೇಶನ, ಸದಸ್ಯರ ನಾಮನಿರ್ದೇಶನ ಕೂಡ ಐರ್ಲೆಂಡ್ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ. ಯಾವ ದೇಶದ ಸಂವಿಧಾನದಿಂದ ರಾಜ್ಯ ಆಯ್ತಲ್ಲ ಇದು ಪ್ರಶ್ನೆ. ಸಂವಿಧಾನದ ಯಾವ ತಿದ್ದುಪಡಿ ಮೂಲಕ ಸೆಕ್ಯುಲರ್ ಎಂಬ ಪದವನ್ನು ಸೇರಿಸಲಾಯಿತು? ಸರಿಯಾದ ಉತ್ತರ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಮೂಲಕ ಸೆಕ್ಯುಲರ್ ಅನ್ನುವಂಥ ಪದವನ್ನು ಸೇರಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಈ ತಿದ್ದುಪಡಿ ಆಯಿತು. ಈ ತಿದ್ದುಪಡಿಗೆ ಶಿಫಾರಸು ಮಾಡಿದ್ಯಾರು? ಆಗಲೇ ಹೇಳಿದಾಗೆ ಸರ್ದಾರ್ ಸ್ವರ್ಣ ಸಿಂಗ್ ಕಮಿಟಿ. ಭಾರತ ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ತುಂಬಾ ಸರಿ ಕೇಳಿದ್ದಾರೆ ಎಕ್ಸಾಮ್ ಅಲ್ಲಿ ಪ್ರಶ್ನೆಯನ್ನ. ಸರಿಯಾದ ಉತ್ತರ option A G V Mavalankar. Option A is the right answer. ಭಾರತದ ಸಂವಿಧಾನವು ಯಾವ ದೇಶದ ಸಂವಿಧಾನವನ್ನು ಅತ್ಯಂತ ಹತ್ತಿರವಾಗಿ ಹೋಲಿ ಹೋಲುತ್ತೆ, ಹತ್ತಿರದಿಂದ ಅನುಸರಿಸುತ್ತೆ? ಸರಿ ಉತ್ತರ ಯು ಕೆ ಅಥವಾ ಇಂಗ್ಲೆಂಡ್ ಸಂವಿಧಾನವನ್ನ ಅತ್ಯಂತ ಹತ್ತಿರದಿಂದ ಹೋಲುತ್ತೆ. ನಮ್ಮ ಸಂವಿಧಾನದಲ್ಲಿನ ಸಮಾನತೆ ಹಕ್ಕನ್ನು ಯಾವ ದೇಶದ ಸಂವಿಧಾನದಿಂದ ಆಯ್ದುಕೊಳ್ಳಲಾಗಿದೆ? ಸರಿಯಾದ ಉತ್ತರ ಅಗೇನ್ ಇಂಗ್ಲೆಂಡ್ ಅಥವಾ ಯು ಕೆ, ಯುನೈಟೆಡ್ ಕಿಂಗ್ಡಮ್. ಯಾವ ವರ್ಷದಲ್ಲಿ ಲೆಕದಿಯು, ಮೆನಿಕಾಯಿ ಮತ್ತು ಅಮಾನ್ದಿವ ದ್ವೀಪಗಳ ಹೆಸರನ್ನು ಬದಲಾಯಿಸಿ ಲೆಕ್ಕದಿಯು, ಮೆನಿಕಾಯಿ ಮತ್ತು ಅಮಾನ್ದಿವ ದ್ವೀಪಗಳ ಹೆಸರು ಬದಲಾಯಿಸಿ ಲಕ್ಷದ್ವೀಪ ಅಂತ ಇಡಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಸಂವಿಧಾನಕ್ಕೆ ಸಂಸತ್ ಅಧಿನಿಯಮದ ಮೂಲಕ ಸಂಸತ್ ಅಧಿನಿಯಮದ ಮೂಲಕ ಈ ಹೆಸರನ್ನು ಬದಲಾಯಿಸಿ ಲಕ್ಷದ್ವೀಪ ಅಂತೇಳಿ ಇಡಲಾಯಿತು. ಲೋಕಸಭಾ ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷ? ಸರಿಯಾದ ಉತ್ತರ ಐದು ವರ್ಷ. Option B is the right answer. So Lok Sabha ಸದಸ್ಯರ ಅಧಿಕಾರಾವಧಿ ಐದು ವರ್ಷ. ಎಮರ್ಜೆನ್ಸಿ ಇದ್ರೆ, ತುರ್ತು ಪರಿಸ್ಥಿತಿ ತುರ್ತು ಪರಿಸ್ಥಿತಿ ಇದ್ರೆ ಒಮ್ಮೆಗೆ ಒಂದು ಸಾರಿಗೆ ಒಂದು ವರ್ಷದಂತೆ ಹೆಚ್ಚಿಸುತ್ತಾ ಹೋಗ್ಬೋದು, ಅವಕಾಶ ಇದೆ. ಯಾವ ವರ್ಷದಲ್ಲಿ ಭಾರತದ ಸಂವಿಧಾನದಲ್ಲಿ ಮೌಲಿಕ ಕರ್ತವ್ಯಗಳನ್ನು ಸೇರಿಸಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿ ತರೋದ್ರ ಮೂಲಕ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು. ಇದು ಎಲ್ಲಿದೆ ಕೇಳಿದ್ರೆ, ಯಾವ ಭಾಗದಲ್ಲಿದೆ ಕೇಳಿದ್ರೆ ಮೂಲಭೂತ ಕರ್ತವ್ಯಗಳು ಸಂವಿಧಾನದ ನಾಲ್ಕು ಎ ಭಾಗದಲ್ಲಿದೆ. ವಿಧಿ ಯಾವುದು ಕೇಳಿದ್ರೆ ಐವತ್ತೊಂದು ಎ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಮೂಲಭೂತ ಕರ್ತವ್ಯಗಳು.
ಮೂಲಭೂತ ಕರ್ತವ್ಯಗಳು ಸಂವಿಧಾನದ ನಾಲ್ಕು ಎ ಭಾಗದ ಐವತ್ತೊಂದು ಎ ವಿಧಿಯಡಿಯಲ್ಲಿ ಬರ್ತವೆ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮೂಲಕ ಸೇರಿಸಲಾಯಿತು. ಭಾರತ ಸಂವಿಧಾನವು ಮೊಟ್ಟ ಮೊದಲಿಗೆ ಅಮೆಂಡ್ ಆದ ವರ್ಷ ಯಾವುದು? ಅಮೆಂಡ್ ಮೀನ್ಸ್ ತಿದ್ದುಪಡಿ. ಭಾರತ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿಯೇ ತಿದ್ದುಪಡಿಯಾಯಿತು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸಂವಿಧಾನದ ವಿಧಿ ಹದಿನೈದು ಬಾರ್ ನಾಲ್ಕು ಮತ್ತು ವಿಧಿ ಹತ್ತೊಂಬತ್ತು ಬಾರ್ ಆರನ್ನು ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು. ಸಂವಿಧಾನದ ಯಾವ ತಿದ್ದುಪಡಿಯ ನಂತರ ಭಾರತದಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಜಾರಿಗೆ ತರಲಾಯಿತು? ಸರಿಯಾದ ಉತ್ತರ ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿ ಮೂಲಕ. ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿ ಏನು ಹೇಳುತ್ತೆ ಅಂದರೆ ಆರರಿಂದ ಹದಿನಾಲ್ಕು ವರ್ಷ ವಯೋಮಾನದ ಮಕ್ಕಳಿಗೆ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವುದು ಸರ್ಕಾರದ ಕರ್ತವ್ಯವಾಗಿರುತ್ತೆ. ಸಂವಿಧಾನದ ಕೆಳಗಿನ ಯಾವ ವಿಧಿಯು ಭಾರತದಿಂದ ಹೊರಗಡೆ ಇರುವವರಿಗೆ ಇರುವ ಕೆಲವರಿಗೆ ಭಾರತದ ಪೌರತ್ವವನ್ನು ನೀಡಲಾಗುತ್ತೆ? ಸರಿಯಾದ ಉತ್ತರ ವಿಧಿ ಎಂಟು, ಆರ್ಟಿಕಲ್ ಏಟ್. ಯಾವ ವರ್ಷದಲ್ಲಿ ಉತ್ತರಾಂಚಲ್ ಎನ್ನುವ ಹೆಸರನ್ನು ಬದಲಾಯಿಸಿ ಉತ್ತರಾಖಂಡ್ ಅಂತೇಳಿ ಇಡಲಾಯಿತು? ಸರಿಯಾದ ಉತ್ತರ ಎರಡು ಸಾವಿರದ ಏಳರಲ್ಲಿ. ಎರಡು ಸಾವಿರದ ಏಳರಲ್ಲಿ ಈ ಒಂದು ಉತ್ತರಾಂಚಲ್ ಹೆಸರನ್ನ ಬದಲಾಯಿಸಿ ಉತ್ತರಾಖಂಡ್ ಅಂತ ಇಡಲಾಯಿತು. ಉತ್ತರಾಖಂಡ್ ರಾಜ್ಯ ಭಾರತದ ಇಪ್ಪತ್ತೇಳನೇ ರಾಜ್ಯ. ಇದು ರಚನೆಯಾಗಿದ್ದು ಯಾವಾಗ ಕೇಳಿದ್ರೆ ಉತ್ತರಾಖಂಡ್ ರಾಜ್ಯ ರಚನೆಯಾಗಿದ್ದು ಎರಡು ಸಾವಿರನೇ ಇಸ್ವಿಯಲ್ಲಿ. ಸಂವಿಧಾನದ ಯಾವ ತಿದ್ದುಪಡಿಯು ಜಿ ಎಸ್ ಟಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ನೂರ ಒಂದನೇ ತಿದ್ದುಪಡಿ. ಜಿ ಎಸ್ ಟಿ ಅಂದರೆ goods and service tax, goods and service tax. ಇಡೀ ದೇಶದಲ್ಲಿ ಏಕರೂಪ ಟ್ಯಾಕ್ಸ್ ಅನ್ನು ಮಾಡುವ ಉದ್ದೇಶದಿಂದ ಜಿ ಎಸ್ ಟಿ ತರಲಾಯಿತು. ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಹೇಳ್ತೀವಿ ನಾವು ಇದನ್ನ. ಒನ್ ನೇಷನ್ ಒನ್ ಟ್ಯಾಕ್ಸ್, ಒಂದು ದೇಶ ಒಂದು ತೆರಿಗೆ ಅಂತ. ಭಾರತದಲ್ಲಿ ಹೊಸ ರಾಜ್ಯ ಸ್ಥಾಪನೆಯು ಯಾವ ಅನುಸೂಚಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಮೊದಲ ಅನುಸೂಚಿಗೆ ಸಂಬಂಧಿಸಿದೆ, ಒಂದನೇ ಅನುಸೂಚಿಗೆ ಸಂಬಂಧಿಸಿದೆ. ಭಾರತದಲ್ಲಿ ಒಟ್ಟು ಸಂವಿಧಾನದಲ್ಲಿ ಹನ್ನೆರಡು ಅನುಸೂಚಿಗಳಿವೆ, ಹನ್ನೆರಡು ಅನುಸೂಚಿಗಳಿವೆ. ಭಾರತದ ಸಂಸತ್ತಿನ ಮೇಲ್ಮನೆಯನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ರಾಜ್ಯಸಭೆ ಅಂತ ಕರೀತಾರೆ. ಸಂಸತ್ತಿನ ಮೇಲ್ಮನೆಯನ್ನು ರಾಜ್ಯಸಭೆ ಅಂತ ಕರೀತಾರೆ. ಇದಕ್ಕೆ ಆಯ್ಕೆಯಾಗಕ್ಕೆ ಅರ್ಹ ವಯಸ್ಸು ಮೂವತ್ತು ವರ್ಷ, ಮಿನಿಮಮ್ ಮೂವತ್ತು ವರ್ಷ ಆಗಿರ್ಬೇಕಾಗಿರುತ್ತೆ. ಇದೊಂದು ಶಾಶ್ವತ ಸದನ. ಇದರ ಸದಸ್ಯರ ಅಧಿಕಾರಾವಧಿ ಆರು ವರ್ಷ.
ರಾಜ್ಯಸಭೆಯ ಸದಸ್ಯರು ಎಷ್ಟು ವರ್ಷದ ಅವಧಿಗೆ ಆಯ್ಕೆ ಆಗ್ತಾರೆ? ಆಗಲೇ ಹೇಳಿದಾಗೆ ಆರು ವರ್ಷದ ಅವಧಿಗೆ ಆಯ್ಕೆ ಆಗ್ತಾರೆ. ರಾಷ್ಟ್ರಪತಿಗಳು ಎಷ್ಟು ಜನ ಸದಸ್ಯರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡ್ತಾರೆ? ಸರಿಯಾದ ಉತ್ತರ ಹನ್ನೆರಡು ಜನ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ಸಂವಿಧಾನದ ವಿಧಿ ಎಂಬತ್ತು ಹೇಳುತ್ತೆ, ವಿಧಿ ಎಂಬತ್ತರ ಪ್ರಕಾರ ರಾಜ್ಯಸಭೆಗೆ ಒಟ್ಟು ಇನ್ನೂರೈವತ್ತು ಜನ ಸದಸ್ಯರು ನೇರವಾಗಿಯೂ ಹನ್ನೆರಡು ಜನ ಸದಸ್ಯರು ನಾಮಕರಣ ಮಾಡೋದ್ರ ಮೂಲಕ ಆಯ್ಕೆ ಆಗೋದಕ್ಕೆ ವಿಧಿ ಆರ್ಟಿಕಲ್ ಎಂಬತ್ತು ಅವಕಾಶ ಮಾಡಿಕೊಡುತ್ತೆ. ಡಯಟ್ ಎಂಬುದು ಯಾವ ದೇಶದ ಸಂಸತ್ತಿನ ಹೆಸರು? ಸರಿಯಾದ ಉತ್ತರ ಜಪಾನ್ನ ಸಂಸತ್ತಿನ ಹೆಸರು. ಸೊ ಬೇರೆ ಬೇರೆ ದೇಶಗಳ ಸಂಸತ್ತಿನ ಹೆಸರನ್ನು ನೋಡೋದಾದ್ರೆ ಚೀನಾದ ಸಂಸತ್ತಿನ ಹೆಸರು, ಚೀನಾದ ಸಂಸತ್ತು National People's Congress, National People's Congress. ಹಾಗೆಯೇ ಯು ಎಸ್ ಎ ಸಂಸತ್ತಿನ ಹೆಸರನ್ನು ನೋಡೋದಾದ್ರೆ ಕಾಂಗ್ರೆಸ್. ಹಾಗೆಯೇ U K United Kingdom Parliament. ಇನ್ನು ಇಸ್ರೇಲ್ ನೆಸೆಟ್. ಸೊ ಈ ರೀತಿಯಾಗಿ ಬೇರೆ ಬೇರೆ ದೇಶದ ಸಂಸತ್ತಿನ ಹೆಸರು ಬೇರೆ ಬೇರೆ ರೀತಿಯಾಗಿರುತ್ತೆ. ಸಂವಿಧಾನದಲ್ಲಿ ಒಟ್ಟು ಎಷ್ಟು ಅನುಸೂಚಿಗಳಿವೆ? ಸರಿಯಾದ ಉತ್ತರ ಹನ್ನೆರಡು ಅನುಸೂಚಿಗಳಿವೆ. Option B is the right answer. ಈ ಕೆಳಗಿನ ಯಾರು ಉಪರಾಷ್ಟ್ರಪತಿ ಆಗದೆ ನೇರವಾಗಿ ಭಾರತದ ರಾಷ್ಟ್ರಪತಿಯಾದರು? ಸರಿಯಾದ ಉತ್ತರ ನೀಲಂ ಸಂಜೀವ ರೆಡ್ಡಿ. ನೀಲಂ ಸಂಜೀವ ರೆಡ್ಡಿ ಅವರು ಭಾರತದ ಆರನೇ ರಾಷ್ಟ್ರಪತಿ. ಸೊ ನೀಲಂ ಸಂಜೀವ ರೆಡ್ಡಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎಂಬತ್ತೆರಡರವರೆಗೆ ಭಾರತದಲ್ಲಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಈ ಕೆಳಗಿನ ಯಾವ ಭಾಷೆ ಸೇರಿಸಲಾಗಿಲ್ಲ? ಯಾವ ಭಾಷೆ ಇಲ್ಲ ಅಂತ. ಆಪ್ಷನ್ಸ್ ಈ ರೀತಿ ಇದೆ: ಇಂಗ್ಲಿಷ್, ಕೊಂಕಣಿ, ಸಿಂಧಿ, ಕಾಶ್ಮೀರಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.